Welcome to Paru_Kitchen. ಇವತ್ತು ನಾನು ಸ್ಪೆಷಲ್ಲಾಗಿ ಶಿವರಾತ್ರಿ ಗಾರ್ಗಿ ಮಾಡ್ತಾಯಿದ್ದೀನಿ. ಗಾರ್ಗಿ ಅಂತಂದರೆ ಸಿಹಿ ವಡ ಅಂತಂದು ಅದಕ್ಕೆ ಹೇಳೋದು, ನಾವು ಗಾರ್ಗಿ ಅಂತಂದರೆ ಅದಕ್ಕೆ ಹೆಸರಿಟ್ಟಿರೋದು. ಅದಕ್ಕೆ ಅರ್ಧ ಬೆಲ್ಲ ತೊಗೊಂಡು ನೀರು ಹಾಕಿ ಅದನ್ನು ಕಾಸ್ಕೊತೀನಿ. ಕಾಸ್ಕೊಂಡ ಮೇಲೆ ನೋಡಿರಿ ಈಗ ಆಗಿದೆ, ಅದು ತಣ್ಣಗಾಗಿಬಿಟ್ಟಿದ್ದೀನಿ. ಒಂದು ಕಾಲು ಟೀ ಸ್ಪೂನು ಸೋಡಾ ಹಾಕ್ತಿದ್ದೀನಿ. ಸೋಡಾ ಗೋಧಿ ಹಿಟ್ಟು, ಗೋಧಿ ಹಿಟ್ಟಲ್ಲಿ ಕಲಿಸ್ಬೇಕು. ಇದನ್ನ ಸೋಸ್ಕೊತಿದ್ದೀನಿ, ಯಾಕಂದ್ರೆ ಅದರಲ್ಲಿ ಸ್ವಲ್ಪ ಕಸ ಕಡ್ಡಿ ಏನೋ ಇರುತ್ತೆ ಅಂತಂದು ಅದಕ್ಕೆ ಸೋಸ್ಕೊಂಡ್ಬಿಡ್ತೀನಿ. ಸೋಸ್ಕೊಂಡು ಆ ಗೋಧಿ ಹಿಟ್ಟಲ್ಲಿ ಹಾಕಿ ಕಲಿಸ್ತಾ ಇದ್ದೀನಿ ಚೆನ್ನಾಗಿ. ನೋಡಿ, ನೀಟಾಗಿ ಕಲಿಸ್ಬೇಕು. ಎಷ್ಟು ನೀಟಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತದು ಹೇಳ್ಬೇಕು ಅಂತಂದರೆ. ನೋಡಿ, ಹಿಂಗೆ ಕಲಸಿ ಆಮೇಲೆ ಈ ಕಡೆ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರುತ್ತಲ್ಲ, ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊತೀನಿ ನಾನು. ಅದನ್ನ ನೀಟಾಗಿ ನೋಡಿ, ಈ ರೀತಿ ಕಾದಿರ್ಬೇಕು. ಎಣ್ಣೆ ಹಾಕಿದ ತಕ್ಷಣ ಈ ರೀತಿ ಆಗಬೇಕು. ಈಗ ಕ್ಲೀನಾಗಿ ಆ ಕಡೆ ಸೈಡಿಂದ ನೀಟಾಗಿ ತೊಗೊಂಡು ನೀಟಾಗಿ ನಿಧಾನಕ್ಕೆ ಹಿಂಗೆ ಕಲಿಸ್ತಾ ಇದ್ದೀನಿ. ಯಾಕಂದ್ರೆ ಅದು ಎಣ್ಣೆ ಸುಡುತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಕಲಿಸ್ತೀನಿ ನಾನು. ಕಲಸಿಂದೆ ಅದನ್ನು ತೆಗೆದು ವಡೆ ಹಾಕ್ತೀವಲ್ಲ, ಆ ರೀತಿ ಒಂದೊಂದಾಗೆ ವಡೆ ಟೈಪು ಬಿಡಬೇಕು ಅದನ್ನ. ನೋಡಿ, ಈ ರೀತಿ ಬಿಡಬೇಕು ವಡೆ ಟೈಪು. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಮಾಡ್ಕೊಂಡು ತಿನ್ನಿ. ಸೇಮ್ ಡ್ರೈ ಜಾಮೂನ್ ಇದ್ದಂಗೆ ಇರುತ್ತೆ ಇದು. ಅದು ಕರ್ದಾಗೂ ನೋಡಿರಿ ಸೇಮ್ ಜಾಮೂನ್ ಟೈಪೇ ಕಾಣುತ್ತದು. ಅದಕ್ಕೋಸ್ಕರ ಹಿಂದೆ ಮುಂದೆ ಕ್ಲೀನಾಗಿ ಬ್ರೌನ್ ಕಲರ್ ಆಗೋ ತನಕನೂ ನೋಡಿ, ಸೇಮ್ ಜಾಮೂನೇ ಅದು. ಅದನ್ನು ತೆಗೆದು ಆಮೇಲೆ ಹಾಕ್ತೀನಿ ಪ್ಲೇಟಲ್ಲಿ ಹಾಕಿ ಆಮೇಲೆ ನೋಡಿರಿ ಸರ್ವ್ ಮಾಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಲ್ಲ.